ಶ್ವೇತಾ ಯಾದವ್ ಅವರು ಶ್ವೇತಾ ಯಾದವ್ ಅವರು ಉತ್ತರ
ಪ್ರತಿಪಕ್ಷದಲ್ಲಿ ಕೂತಿರುವಂತದ್ದು.
ನಾವು ಫೇಕ್
ಕೊಡ್ಲಿ.
ಸ್ಮಿತಾ ಅವರೇ, ಸ್ಮಿತಾ ಅವರೇ, ಸ್ಮಿತಾ ಅವರೇ,
ಕ್ಯಾಂಪೇನ್ ಇಲ್ಲ, ಫೇಕ್ ಕ್ಯಾಂಪೇನ್ ಯಾವ್ದು ಮಾಡಿಲ್ಲ.
ಒಬ್ರಾದ್ಮೇಲೆ ಒಬ್ರು
ಸ್ಮಿತಾ ಅವರೇ,
ಯಾವ್ದು ಭರವಸೆ ಕೊಟ್ಟಿದ್ದೀರಾ
ಮೇಡಮ್.
ಪೇ ಸಿಎಂ ಅದು ಫೇಕ್ ಕ್ಯಾಂಪೇನ್ ಆಗಿದೆ ಮೇಡಮ್.
ಅದನ್ನ ಈಡೇರಿಸ್ತಾ ಇದೀವಿ.
ಸ್ಮಿತಾ ಅವರೇ, ಸ್ಮಿತಾ ಅವರೇ, ಗಟ್ಟಿಯಾಗಿ ಬಿಜೆಪಿನ ಪ್ರಶ್ನೆ ಕೇಳ್ತಾರಲ್ಲ,
ನಿಮ್ದು ಫೇಕ್ ಕ್ಯಾಂಪೇನ್. ಎರಡು ಕೋಟಿ ಉದ್ಯೋಗ ಅಂತ ಹೇಳಿದ್ರಿ, ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂದ್ರಿ,
ಹ್ಮ್
ಅದೇ ಪ್ರಶ್ನೆನ Lakshmi Hebbalkar ಅವರಿಗೆ ಇವತ್ತು ಸಚಿವರ ಕೇಳಿದ್ರೆ ಇಲ್ಲ ನನ್ ಮಹಿಳೆ, ನಾನು ಉತ್ತರ ಕೊಡಲ್ಲ ಅಂತ ಹೇಳ್ತಾರಲ್ಲ,
ಕಾಲಾಧನ ಅಂತಂದ್ರಿ, ಯಾವ್ದು ಇಲ್ಲ, ಯಾವ್ದು ಇಲ್ಲ. ನಿಮ್ದು ಫೇಕ್ ಕ್ಯಾಂಪೇನ್, ನಮ್ದಲ್ಲ.
ಶ್ವೇತಾ ಯಾದವ್ ಅವರಿಗೆ ಪ್ರಶ್ನೆ, ಶ್ವೇತಾ ಯಾದವ್ ಅವರ ಪ್ರಶ್ನೆ ನನ್ನ ಆಡಿಯನ್ಸ್ಗೆ ಕಡೆ ಬಾರಿ ಹೇಳ್ತಾ ಇದ್ದೀನಿ.
ಅದ್ರ ಬಗ್ಗೆ ನೀವ್ ಯಾಕೆ ಪ್ರಶ್ನೆ ಕೇಳೋದಿಲ್ಲ? ದಯವಿಟ್ಟು.
ಎಲ್ರೂ ಮಾತನಾಡೋಂಗಿದ್ರೆ ಮೈಕ್ ಮತ್ತೊಂದ್ಸತಿ ಈ ಕಡೆ ಬರೋದಿಲ್ಲ. ಎಲ್ರೂ ಒಟ್ಟಿಗೆ ಮಾತನಾಡ್ತೀರಿ ಅಂತಂದ್ರೆ ಕಾರ್ಯಕ್ರಮ ಮುಗಿಯೋವರೆಗೂ ತಾಳ್ಮೆಯಿಂದ ಇರಿ, ಆಮೇಲೆ ಆಚೆ ಏನಾದ್ರೂ ಮಾತನಾಡ್ಕೊಳ್ಳಿ. ಪ್ರಶ್ನೆ ಅವ್ರಿಗೆ ಕೇಳದ್ಮೇಲೆ ಉತ್ತರ ಕೇಳಿಸ್ಕೊಳ್ಳೋ ವ್ಯವಧಾನ ಇರ್ಬೇಕು. ಹಾಗಿಲ್ಲ ಅಂತಂದ್ರೆ ದಯಮಾಡಿ ವಿನಂತಿ ಮಾಡ್ಕೊಳ್ತಿದ್ದೀನಿ, ಬರಬಾರ್ದು ಮಾತು ಈ ಕಡೆಯಿಂದ ವಾಪಸ್. ಮತ್ತೊಂದ್ಸತಿ ಶ್ವೇತಾ ಯಾದವ್ ಅವ್ರಿಗೆ ಪ್ರಶ್ನೆ, ಅದಾದ್ಮೇಲೆ ವೀಣಾ ಅವರು ಮಧುಮತಿ ಅವರು ಉತ್ತರ ಕೊಡ್ಲಿ. ಇದು ಬಿಜೆಪಿ ಪಕ್ಷದಿಂದ ಬರ್ತಿರುವ ಮತ್ತೊಂದು ಆರೋಪ. dk shivakumar ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ lakshmi hebbalkar ಅನ್ನೋ ಕಾರಣಕ್ಕೆ ಡೆಲಿಬರೇಟ್ ಆಗಿ ಈ Gruhalakshmi ಯೋಜನೆಯ ಹಣವನ್ನ ರಿಲೀಸ್ ಮಾಡುವಲ್ಲಿ ಹಣಕಾಸು ಇಲಾಖೆಯಿಂದ ವಿಳಂಬ ಆಗ್ತಾ ಇದೆ ಅನ್ನೋ ಆರೋಪ. ಇಲ್ಲೂ ಕೂಡ ಅದೇ ಕುರ್ಚಿ, ಇಲ್ಲೂ ಕೂಡ ಅದೇ ಬಣ ಬಡಿದಾಟ ಕಾರಣ ಅನ್ನೋ ಆರೋಪ.
ನಾನು ಇದನ್ನ ಸ್ಟಾರ್ಟಿಂಗ್ ಅಲ್ಲೇ ನಾನು ಮೆನ್ಷನ್ ಮಾಡಿದೆ. ಯಾಕೆ ಅಂತ ಅಂದ್ರೆ ಈ ಎರರ್ ಎರರ್ ಅಂತ ಬರ್ತದಲ್ಲ, ಹ್ಯಾಂಡ್ಲರ್ಸ್ ಅಂತೆಲ್ಲ ಹೇಳ್ತಾರಲ್ಲ ಸ್ಟೇಟ್ಮೆಂಟ್ಗಳು, ಅದ್ರಲ್ಲೇ ಗೊತ್ತಾಗುತ್ತೆ ಯಾರ್ ಯಾರ ಬಣ ಬಡಿದಾಟ, ಯಾರ್ ಯಾರ್ ಬಣದವರು, ಯಾರ್ ಯಾರ್ಗ ಆಪೋಸಿಟ್ ಅಂತ. ಅದು ಕಾಂಗ್ರೆಸ್ ಅವ್ರಿಗೆ ಚೆನ್ನಾಗಿ ಅರ್ಥ ಆಗ್ತಿದೆ ನಾನು ಹೇಳ್ತಾ ಇರೋದು ಇವಾಗ. ಡಿ ಕೆ ಸಿ ಎಂ ಅಂತ ಯಾರಪ್ಪ, ಡಿ ಕೆ ಅವ್ರನ್ನ ಸಿ ಎಂ ನಾನು ರಿಸೀವ್ ಮಾಡಿದೆ ಅಂತ ಯಾರ ಪೇಜ್ ಇಂದ ಬಂದಿತ್ತು? ಅದಕ್ಕೆ ಅವ್ರು ಉತ್ತರ ಕೊಡ್ಲಿ. ಅವ್ರು ಹೇಳಿದ್ರು ನಿಮ್ಮ ಸಮ್ಮಿಶ್ರ ಸರ್ಕಾರ ಯಾಕೆ ಬಿದ್ದೋಯ್ತು, ನೀವ್ ಏನ್ ಮಾಡಿದ್ರಿ ಅಂತ. ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದು ಕುಮಾರಣ್ಣ ಮೇಡಮ್, ಕಾಂಗ್ರೆಸ್ನವರಲ್ಲ, ಕಾಂಗ್ರೆಸ್ನವರಲ್ಲ.
ಅದು ಇವಾಗವರೆಗೂ ಪೆಟ್ರೋಲ್ ಅಲ್ಲಿ ಸೆಸ್ ನಾವು ಕಟ್ತಾ ಇದೀವಿ. ಇವಾಗವರೆಗೂ
ಸ್ಮಿತಾ ಅವರೇ, ಮೇಡಮ್ ಮೇಡಮ್ ನನ್ ಟೈಮು ನನ್ ಟೈಮು ನನ್
gruhalakshmi ವಾಪಸ್, gruhalakshmi ವಾಪಸ್,
ಪೆಟ್ರೋಲ್
ಟೈಮ್, ಎಸ್ ನನ್ ಟೈಮ್ ಮೇಡಮ್, ನನ್ ಟೈಮ್
gruhalakshmi ವಾಪಸ್, ವಾಪಸ್ gruhalakshmi, gruhalakshmi yojane ವಾಪಸ್.
ಸಾಮಾನ್ಯ ಜನ ಕೊಡ್ತಾ ಇದ್ದಾರೆ, ನೀವು ಕೊಡ್ಲಿಲ್ಲ ಅದನ್ನ.
ಮೇಡಮ್. ಉತ್ತರ ಕೇಳಿಸ್ಕೊಳ್ಳಿ ಫಸ್ಟ್.
ಸಾಮಾನ್ಯ ಜನರು ಅದು ಇವತ್ತವರೆಗೂ
ಪ್ರಶ್ನೆ
ಮೇಡಮ್
ಪೆಟ್ರೋಲ್ ಅಲ್ಲಿ ಸೆಸ್ ಕಟ್ತಾ ಇದ್ದಾರೆ.
ಕೇಳಿದ್ದಾರೆ, ಉತ್ತರ ಕೊಡ್ತಾ ಇದ್ದೀನಿ, ಉತ್ತರ ಕೇಳಿಸ್ಕೊಳ್ಳಿ
ಮತ್ತೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ಬೇಡಿ.
ನೀವು ಶ್ವೇತಾ ಯಾದವ್ ಅಲ್ಲ, ಶ್ವೇತಾ ಯಾದವ್ ಅಲ್ಲ, ಅವ್ರು ಉತ್ತರ ಮಾಡ್ ಉತ್ತರ ಕೊಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
ಮೇಡಮ್.
ನೀವು ಮುಂದುವರ್ಸಿ ಶ್ವೇತಾ ಅವರೇ.
ಇದೇ ಮಹಿಳಾ ಸಬಲೀಕರಣ ಗ್ಯಾರಂಟಿ ಘೋಷಣೆ ಮಾಡಿ ನಾವು ಅಧಿಕಾರ ಹಿಡ್ದಿರ್ಲಿಲ್ಲಪ್ಪ, ಆದ್ರೂ ನಾವು ಸರಾಯಿನ ಬ್ಯಾನ್ ಮಾಡಿದ್ವಿ.
gruhalakshmi yojane.
ಇದೇ ಮಹಿಳಾ ಸಬಲೀಕರಣ ತಿಳ್ಕೊಳ್ಳಿ ಇದನ್ನ ಫಸ್ಟ್. ಕಾಂಗ್ರೆಸ್ನವರು ಡಿಪೆಂಡೆನ್ಸಿ ಕಳಿಸಿ ಎರಡ್ ಸಾವಿರ ಕೊಟ್ರೆ ಮಾತ್ರ ಮಹಿಳಾ ಸಬಲೀಕರಣ ಅನ್ಕೊಂಡಿದ್ದಾರೆ. ದೇವೇಗೌಡರು ಅವರ ಟರ್ಮ್ ನಲ್ಲಿ ಮೂವತ್ತ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ತಂದಿದ್ದು, ಇದು ಮಹಿಳಾ ಸಬಲೀಕರಣ ಅಂತ ಅಂದ್ರೆ ನಿಮ್ಮ ಎರಡು ಸಾವಿರದಿಂದ ಅಲ್ಲ ಮೇಡಮ್.
ಬರೀ ಪೇಪರ್ ಅಲ್ಲಿ ಇರೋದು ಎಲ್ಲಿ ಕೊಟ್ಟಿದ್ದಾರೆ ಹೇಳಿ?
ಮಧುಮಿತಾ ಅವರು ಸರ್ಕಾರದ ನಡುವೆ
ಜೆಡಿಎಸ್ ಇಂದ ಎಷ್ಟು ಹೆಣ್ಣು ಮಕ್ಕಳಿಗೆ ನೀವು ಎಂ ಎಲ್ ಎ ಟಿಕೆಟ್ ಕೊಟ್ಟಿದ್ದೀರಾ ಹೇಳಿ?
ಇದೇ ಕಾಂಗ್ರೆಸ್ ಅವ್ರ ಜೊತೆ ನಾವು ಸರ್ಕಾರ ಮಾಡಿದಾಗ, ಇದೇ ಕಾಂಗ್ರೆಸ್ನವ್ರ ಜೊತೆ ನಾವು ಸರ್ಕಾರ ಮಾಡಿದಾಗ ಸಿಎಂ ಆಗಕ್ಕೆ ಕುಮಾರಣ್ಣನವ್ರನ್ನ ಅವರ ಕೆಲ್ಸಕ್ಕೆ ಅಡಚಣೆ ಮಾಡಿ ಇಲ್ಲಿಂದ ಬೇರೆ ಪಾರ್ಟಿಗೆ ಇವ್ರನ್ನ ಕಳಿಸ್ಬಿಟ್ಟು ಎಂ ಎಲ್ ಎಗಳನ್ನ ಸರ್ಕಾರ ಬೀಳ್ಸಿದ್ದು ಇದೇ ಕಾಂಗ್ರೆಸ್ನವರು
ಎಷ್ಟು ಜನರಿಗೆ ಕೊಟ್ಟಿದ್ದೀರಾ? ಹೌದು, ಇದೇ ಜೆಡಿಎಸ್, ಇದೇ ಜೆಡಿಎಸ್ ಅವರೇನೆ. ಹಾ, ಅದಕ್ಕೇನೆ
ಸರಿ, ಆಮ್ ಆದ್ಮಿ ಪಕ್ಷದ ವಕ್ತಾರರಿಗೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು ಮಧುಮಿತಾ ಅವರು ಆಯ್ತು, ಮಧುಮಿತಾ ಅವರು ಆಯ್ತು ಅಂದ್ರೆ thank you
ಮೇಡಮ್. ಸಮ್ಮಿಶ್ರ ಸರ್ಕಾರ ಕಾಂಗ್ರೆಸ್ನವರು. ಪ್ರಶ್ನೆ ಮಾಡೋ
ಈ ಈ systematic failure, coming back to
Shweta madam, thank you. ಅವ್ರ ಉತ್ತರ ಕೇಳಿಸ್.
ಎಲ್ಲ.
Gruhalakshmi, ಈ systematic failure ಹೆಂಗಾಯ್ತು?
madam last warning, Disturb ಮಾಡ್ತಿದ್ದೀರಾ ಇವಾಗ, last warning, ಮುಂದುವರ್ಸಿ ನೀವು.
We are running out of time. Let's come back to answers.
Hmm
Okay, systematic error of the system ಹೆಂಗಾಯ್ತು? ದುಡ್ಡು ಎಲ್ಲೋಯ್ತು, ಹೆಂಗ್ ಸ್ಕಿಪ್ ಆಯ್ತು? ಅದಕ್ಕೆ ಉತ್ತರ ಕೊಡ್ಲಿ. ಯಾವಾಗ ಕೊಡ್ತಾರೆ?
ಹ್ಮ್
ಮೂರ್ ದಿವಸ ಆಲ್ರೆಡಿ ಟೈಮ್ ತಗೊಂಡ್.
ಮೇಡಮ್, ಇದು ಬಣ ಬಡಿದಾಟ ಸ್ಮಿತಾ ಒನ್ ಮೋರ್ ಥಿಂಗ್ ನಾನು
ಮುಗ್ಸ್ಲಿ
ಇದಾರಲ್ವಾ, ಇವಾಗ ಯಾಕೆ
ಹೇಳ್ಬಿಡ್ತೀನಿ.
ಮುಗ್ಸ್ಲಿ ಪ್ಲೀಸ್, ಮುಗ್ಸ್ಲಿ ಅವ್ರು
ಕೊಟ್ಟಾರ?
ಅಲ್ಲ
ಮುಗ್ಸ್ಲಿ ಅವರು ಪ್ಲೀಸ್ ಮುಗ್ಸ್ಲಿ.
That's my only question.
ಅಲ್ಲ
When when are we getting answers? ಉತ್ತರ ಬೇಕು, that's it.
ಈಗ ಬಣ ಬಡಿದಾಟ ಅಂತ ಹೇಳಿದ್ರಲ್ಲ, ಬಣ ಬಡಿದಾಟ ನಾವು ಈ ಸೆಷನ್ ಶುರುವಾಗಕ್ ಮುಂಚೆನೆ ಯಾರ್ ಮುಖ್ಯಮಂತ್ರಿಯನ್ನ ಚರ್ಚೆ, ನಾವು ಕೋಳಿ ಸಾರು ತಿಂದಿದ್ದಾಯ್ತು, ಉಪ್ಪಿಟ್ಟು ಬಜ್ಜಿನೂ ತಿಂದಿದ್ದಾಯ್ತು, ಎಲ್ಲ ಮುಗೀತು.
ಈ ತರ ಮಾತಾಡ್ತಾ ಇದ್ರೆ ಸೊಲ್ಯೂಷನ್ ಸಿಗಲ್ಲ.
ಸೆಷನ್ಗೆ ತುಂಬಾ ಖುಷಿಯಾಗಿ ನಾವಿಬ್ರು ಮುಂದಿನ ಇಪ್ಪತ್ತೆಂಟಕ್ಕೆ ಸರ್ಕಾರ ತರಕ್ಕೆ ಹೋಗ್ತಾ ಇದೀವಿ ಅಂತ C M D C M press meet ಮಾಡಿದ್ದು ಆಯ್ತು. ಇದಾದ ಮೇಲೆ ಸದನದಲ್ಲಿ ಒಂದ್ ಚರ್ಚೆ ಬರುತ್ತೆ, ಮುಂದಿನ ಐದು ವರ್ಷ ನಾನೇ ಸಿಎಂ ಅಂತ ಬರುತ್ತೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನೇ ಸಿಎಂ ನಾನೇ ಸಿಎಂ ಅಂತ ಅಂದ್ಮೇಲೆ ಇದ್ರಲ್ಲಿ lakshmi hebbalkar ಅವರು ಡಿ ಕೆ she ಬಣ ಇಲ್ಲ ಇವ್ರ ಬಣ ಅಂತ ಯಾಕೆ ಬರ್ಬೇಕು ಪ್ರಶ್ನೆ?
ಯಾಕ
ಇದು ರಾಜ್ಯದ ದುಡ್ಡು, ರಾಜ್ಯ ಜನತೆಗೆ ಸೇರ್ಬೇಕಾಗಿರೋಂತ ದುಡ್ಡು, ಇದನ್ನ ಅವ್ರು ಕೊಡ್ಬೇಕಾಗಿರೋಂಥದ್ದು ಫೈನಾನ್ಸ್ ಮಿನಿಸ್ಟರ್ ಆಗಿ
ರಾಜ್ಯ ನಮ್ ದುಡ್ಡು
ಸರಿ, ಸುರ್ಭಿ ಅವರು ಸುರ್ಭಿ ಅವರು ಸುರ್ಭಿ ಅವರು ಆದ್ಮೇಲೆ ಸೀಮಾ ಅವರೇ ನಿಮ್ಮ ಸರದಿ.
ಸಿಎಂ ಅವ್ರ ಕರ್ತವ್ಯ. ನಾಳೆ ಪ್ರಶ್ನೆ ಮಾಡ್ಲಿ, ನಾಳೆ ಪ್ರಶ್ನೆ ಮಾಡ್ಲಿ, ಎರಡು ತಿಂಗಳು ನಾಳೆ ಮಾಡ್ತೀವಿ ಅಂತ ಅದನ್ನ ನಾವು ಒಪ್ಕೊಂತೀವಿ.
ಸೀಮಾ ಮೇಡಮ್, ಸುರ್ಭಿ ಅವರು ಉತ್ತರ ಆಗ್ಲಿ, ಅದಾದ್ಮೇಲೆ ನೀವು ವೀಣಾ ಮೇಡಮ್. ಈ ಬಣ ಬಡಿದಾಟದ ಮತ್ತೊಂದು ಮಜಲು ಅಥವಾ ಮತ್ತೊಂದು ಸ್ವರೂಪವೇ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ Gruhalakshmi ಯೋಜನೆಗೆ ಹಣ ಡಿಲೇ ಆಗ್ತಿರೋದು.
ಇದು ನಾನ್ ಹೇಳಿರೋದು, ನೀವ್ ಹೇಳಿರೋದು ಅಲ್ಲ ಸ್ಮಿತಾ. ಇವತ್ತು ಸದನದಲ್ಲಿ ಚರ್ಚೆ ಆಗಿರುವಂತದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅದು ಕ್ಲಿಯರ್ ಆಗಿ ಹೇಳಿರುವಂತದ್ದು.
ಸದನದಲ್ಲಿ ಚರ್ಚೆ ಆಗಿರೋದು
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮುಖ್ಯಮಂತ್ರಿಗಳ ಅವರ ಜವಾಬ್ದಾರಿ, ಹಾಗಾಗಿ ಅಲ್ಲಿಂದ ಬಂದಿರುವ ಮಾಹಿತಿಯ ಪ್ರಕಾರವಾಗಿ ನಾವು ಹೇಳಿರುವಂತದ್ದು ಅಂತ. ಇದು ಬಣ ಬಡಿದಾಟ ಅಲ್ವಾ? ಸರ್ಕಾರವನ್ನ ಈ ಒಂದು ಈ ಬಣ ಬಡಿದಾಟದಲ್ಲಿ ಸರ್ಕಾರ ನಡೀತಾ ಇಲ್ಲ. ಕರ್ನಾಟಕದ ಮಹಿಳೆಯರು lakshmi hebbalkar ಅವರು ಅಬಲರಲ್ಲ, ಕರ್ನಾಟಕ ಸರ್ಕಾರ ನಿರ್ಬಲ. ಹಾಗಾಗಿ ನಾವು ಇರುವಂತಹ ಸರ್ಕಾರದಲ್ಲಿ ಯಾವುದೇ ಆದಂತಹ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇರುವಂತಹ ಫೋಕಸ್ ಇರೋದು ಮುಖ್ಯಮಂತ್ರಿ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ, ಮುಖ್ಯಮಂತ್ರಿ ಕುರ್ಚಿ. ಇವತ್ತು ಪ್ರತಿಪಕ್ಷವಾಗಿ ನಾವು ಕೇಳಿರುವಂತಹ ಪ್ರಶ್ನೆ ಬಹಳ ವ್ಯಾಲಿಡ್. ಇಲ್ಲಿರುವಂತಹ ಎಲ್ಲಾ ಮಹಿಳೆಯರವರು ಇಲ್ಲಿರುವಂತಹ ಎಲ್ಲಾ ಮಹಿಳೆಯರನ್ನು ಯಾರಾದ್ರೂ ಹೋಗಿ ಅಲ್ಲಿ ಸಚಿವೆ ಸ್ಥಾನದಲ್ಲಿ ನಿಂತಿದ್ರೆ ಅವರು ಉತ್ತರ ಕೊಡಕ್ಕೆ ಸಾಧ್ಯವಾಗ್ತಿತ್ತು.
ಬಿಜೆಪಿನಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟೇ ಇಲ್ಲ, ಅದು ವಿಷಯ ಮಾತಾಡಲೇಬೇಡಿ. ಬಿಜೆಪಿನಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟೇ ಇಲ್ಲ, ಆದ್ರೂ ಸ್ಟೇಟ್ ಪ್ರೆಸಿಡೆಂಟ್ಗೋಸ್ಕರ ನಿಮ್ ಕಿತ್ತಾಟ ಮಾಡ್ತಾ ಇಲ್ವಾ? ಎಷ್ಟು ಬಣ ನಮ್ದು ಬಿಜೆಪಿನಲ್ಲಿ?
ಆದ್ರೆ ಇವತ್ತು ಅವ್ರು ಉತ್ತರ ಕೊಡಕ್ ಆಗಿಲ್ಲ. ಯಾಕೆ ಅಂದ್ರೆ ಇದೇ ಬಣ ಬಡಿದಾಟ, ಅಲ್ಲಿ ಇಂಟರ್ನಲ್ ಸ್ಯಾಬಟಾಜ್ ಆಗ್ತಾ ಇದೆ.
ಬಿಜೆಪಿನಲ್ಲಿ ಎಷ್ಟು ಬಣ ಇದೆ?
ಅದನ್ನ ತಿರ್ಗಾ ಯಾವುದೇ ಆದಂತಹ ಮುಖ್ಯಮಂತ್ರಿಯ ವಿಷಯ ಚರ್ಚೆ ನಡೀತಿರೋದು ನಾ ಎರಡೂವರೆ ವರ್ಷಗಳಿಂದ ಅದು ಬರ್ತಿರೋದು ಬಿಜೆಪಿಯಿಂದ ಅಂತ ಅಲ್ಲ, ಮಾಧ್ಯಮದಂತ ಅಲ್ಲ,
ನಾವ್ ಹೇಳ್ತಾ ಇರೋದಲ್ಲ, ನಿಮ್ಮ ಕಾಂಗ್ರೆಸ್ನ
ಸರಿ, ವೀಣಾ ಮೇಡಮ್
ಅದು
ಲೀಡರ್ಗಳೇ ಹೇಳ್ತಾ ಇರೋದು
ಅದಾದ್ಮೇಲೆ
ಬರ್ತಿರೋದು ಇದೇ ಕಾಂಗ್ರೆಸ್
ಬಣ ಬಡಿದಾಟ ಅಂತ.
ಸೀಮಾ ಅವ್ರು ಉತ್ತರ ಕೊಡ್ಲಿ.
ಕಾರ್ಯಕರ್ತರಿಂದ.
lakshmi hebbalkar ಅವರು ರಾಜೀನಾಮೆ ಕೊಡ್ಬೇಕು ಯಾಕಂದ್ರೆ ಆಯ್ತು ಶ್ವೇತಾ ಮೇಡಮ್, ನೀವು ಉತ್ತರ ಕೊಟ್ರಿ, ನೀವು ಉತ್ತರ ಕೊಟ್ರಿ, ನಾವು ಕೇಳಿಸ್ಕೊಂಡಿದೀವಿ.
ನಮ್ಮಲ್ಲಿ ಬಣ ಬಡಿದಾಟ ಇದೆ, ಸಿಎಂ ಇವರ ಡಿ ಕೆ ಸಿಎಂ ಆಗ್ಬೇಕು ಅಂತ ನಾವ್ ಯಾರು ಹೇಳ್ತಾ ಇಲ್ಲ, ವಿರೋಧ ಪಕ್ಷದವ್ರು ಯಾರು ಮೆನ್ಷನ್ ಮಾಡ್ತಾ ಇಲ್ಲ, ಅದನ್ನ ನೀವೇ ಪ್ರತಿಪಕ್ಷದವರೇ ಮಾಡ್ತಾ ಇರೋದು.
ಶ್ವೇತಾ ಅವರೇ, ಶ್ವೇತಾ ಅವರೇ, ಶ್ವೇತಾ ಅವರೇ, ನೀವು ಉತ್ತರ ಕೊಟ್ರಿ, ನಾವು ಕೇಳಿಸ್ಕೊಂಡಿದೀವಿ. lakshmi hebbalkar ಅವರು ರಾಜೀನಾಮೆಯನ್ನ ಕೊಡ್ಬೇಕು ಯಾಕಂದ್ರೆ ಮಾಧ್ಯಮದ ಮುಂದೆನೋ ಪ್ರೆಸ್ ಮೀಟ್ ಅಲ್ಲೋ ಅಥವಾ ಜನರ ಮುಂದೆ ಸುಳ್ಳು ಹೇಳಿರೋದಲ್ಲ, ಬದಲಾಗಿ ಕಲಾಪದ ಅವಧಿಯಲ್ಲಿ ಆನ್ the floor ಸುಳ್ಳು ಹೇಳಿದ್ದಾರೆ. ಹೀಗಾಗಿ ರಾಜೀನಾಮೆಯನ್ನ ಕೇಳ್ತಾ ಇದೆ ವಿರೋಧ ಪಕ್ಷ.
ನೋಡಿ, ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ ನಾನ್ ಕೇಳ್ತಾ ಇರೋದು. ವಿಷಾದ ವ್ಯಕ್ತಪಡಿಸಿದ್ದಾರೆ, ಅಜಾಗೃತನ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಇದಾದ್ಮೇಲೆ ಯಾಕೆ ರಾಜೀನಾಮೆ ಕೊಡ್ಬೇಕು? ನೀವು ಕೇಂದ್ರದಿಂದ ನೂರ ಎಂಟು ಪ್ರಾಮಿಸ್ ಮಾಡಿದ್ರಲ್ಲ, ಇವ್ರು ಹೇಳ್ತಾ ಇದ್ರು ಬಣ ಬಡಿದಾಟ ಬಣ ಬಡಿದಾಟ, ನಮ್ದು ಯಾವುದೇ ಬಣ ಇಲ್ಲ, ಒಂದೇ ಬಣ, ಅದು ಕಾಂಗ್ರೆಸ್ ಬಣ.
ನಿಮ್ದು ಐನೂರ್ ನಲ್ವತ್ತು ಇನ್ನೂ ಗ್ಯಾರಂಟಿಗಳಿತ್ತು,
ನೀವು ಟ್ಯಾಗ್ಲೈನ್ ಮಾಡ್ತಾ ಇದ್ದೀರಾ, ನಾನ್ ಮಾತಾಡ್ ನೀವು ಮಾತಾಡ್ಬೇಕಾದ್ರೆ ನಾನ್ ಡಿಸ್ಟರ್ಬ್ ಮಾಡಿಲ್ಲ, ನೀವು
ಇನ್ನೂ ಒಂದ್ ಐನೂರ್ ನಲ್ವತ್ತು ಗ್ಯಾರಂಟಿಗಳು ನಿಮ್ದು ಇತ್ತು ಘೋಷಣೆ, ಅದೇನಾಯ್ತು?
ಕೇಳಿಸ್ಕೊಳ್ಳಿ ಪ್ಲೀಸ್, ಕೇಳಿಸ್ಕೊಳ್ಳಿ ಶ್ವೇತಾ ಮೇಡಮ್, ಕೇಳಿಸ್ಕೊಳ್ಳಿ
ಮಾತಾಡ್ಬೇಕಾದ್ರೆ ನೀವೆಲ್ಲ ಮಾತಾಡ್ಬೇಕಾದ್ರೆ ನಾನ್ ಡಿಸ್ಟರ್ಬ್ ಮಾಡಿಲ್ಲ. ನೀವು ದಯಮಾಡಿ ನಾನ್ ಮಾತಾಡೋದನ್ನ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳುವಂತ ತಾಳ್ಮೆ ಇರ್ಲಿ, ತಾಳ್ಮೆ
ಇಕ್ಬಾಲ್ ಹುಸೇನ್ ಅವರು ಬಿಜೆಪಿ ಅವರ,
ಕೇಳಿಸ್ಕೊಳ್ಳಿ
ಕಲ್ತ್ಕೊಳ್ಳಿ,
ಕೆ ಎನ್ ರಾಜಣ್ಣ ಅವರು
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ತಾಳ್ಮೆ ಕಲ್ತ್ಕೊಳ್ಳಿ.
ಬಿಜೆಪಿ ಅವರ, ಡಿ ಕೆ ಸುರೇಶ್ ಅವರು ಬಿಜೆಪಿ ಅವರ, ಯಾರು ಬಣ ಬಡಿದಾಟ ಮಾಡ್ತಾ ಬಿಜೆಪಿ ಎಲ್ಲಿಂದ ಬಣ ಬಡಿದಾಟ ಮಾಡ್ತಾ ಇದೆ?
ಆತರ ಮಾಡಿ ಮಾಡಿನೇ ನೀವು ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ಲಿಲ್ಲ. ಆ ತರ ಮಾಡಿದೆ. ಇವತ್ತು ತಾಳ್ಮೆಯನ್ನ ಕಲ್ತ್ಕೊಳ್ಳಿ, ತಾಳ್ಮೆಯನ್ನ ಕಲ್ತ್ಕೊಳ್ಳಿ.
ಮುಖ್ಯಮಂತ್ರಿ ಪ್ರಶ್ನೆ ಬಂದಿರೋದು ನಮ್ಮಿಂದ ಬಂದಿದ್ಯಾ? ಬಿಜೆಪಿ ಕೇಳ್ತಾ ಇದೆಯಾ ಮುಖ್ಯಮಂತ್ರಿ ಸ್ಥಾನನ? ಕೇಳ್ತಿರೋದು ಅವರು.
ನಿಮ್ಮ ಸರ್ಕಾರ
ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ,
ದಯವಿಟ್ಟು
ಇವಾಗ ಅಲ್ಲಿ ಒಬ್ಬ
ಪೂರ್ತಿ ಕೇಳಿಸ್ಕೊಳ್ಳಿ.
ಅದನ್ನ ಹೇಳ್ಬೇಡಿ ನೀವು. ನಿಮ್ಮ ನಿಮ್ಮ ಪಕ್ಷದಲ್ಲಿ ಬಣ ಬಡಿದಾಟ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತದ್ದು.
ಅಲ್ಲೊಬ್ರು ಇಲ್ಲಿ ಯಾವುದೇ ರೀತಿಯಾದ ಬಣ ಬಡಿದಾಟ ಇಲ್ಲ.
ಇರೋಂತ
ಇಲ್ಲಿ ಒಬ್ರು ನಿಮಗೆ ಪ್ರಶ್ನೆ ಕೇಳಿದ್ರು, ನಿಮ್ಮದ್ ಯಾಕೆ ಇವತ್ತು ಸಮ್ಮಿಶ್ರ ಸರ್ಕಾರ ಬಿದ್ದೋಯ್ತು ಅಂತ ಕೇಳಿದ್ರು.
ಗೋಸ್ಕರ ಇಷ್ಟೊಂದು ಕಿತ್ತಾಡ ಮಾಡ್ಕೋತಾ ಇದ್ದೀರಾ?
ಯಾಕೆ ಬಿದ್ದೋಯ್ತು ಹಂಗಂದ್ರೆ ನಿಮ್ಮಲ್ಲಿ ಬಣದಾಟ ಇರ್ಲಿಲ್ಲ ಅಂದ್ರೆ ಯಾಕೆ ಬಿದ್ದೋಯ್ತು?
ನಿಮ್ದು ಸಮ್ಮಿಶ್ರ ಸರ್ಕಾರನೂ ಅದ್ರ ತೊಂದ್ರೆನೇ ಇತ್ತು ಮೇಡಮ್.
ಅದಕ್ಕೆ ಮಾತ್ ಆ
ದಯವಿಟ್ಟು
ನಿಮ್ಮ
ಮಾತಿಗೆ ಉತ್ತರ ಕೊಡಿ.
ನಿಮಗೇನು ಹೈ ಮಾರಲ್ ಗ್ರೌಂಡ್ ಇಲ್ಲ ಇದ್ರ ಬಗ್ಗೆ ಮಾತಾಡೋದಿಕ್ಕೆ.
ನೋಡಿ ನೋಡಿ ಇವತ್ತು ಯಾವುದೇ ರೀತಿಯಾದಂತ ನೀವು ಟ್ಯಾಗ್ ಲೈನ್ ಕೊಡುವಂತ ಅಗತ್ಯ ಇಲ್ಲ.
ನಿಮಗೆ ಇರುವಂತಹ ಪ್ರಶ್ನೆಗೆ ಉತ್ತರ ಕೊಡಿ, ಪ್ರಶ್ನೆಗೆ ಉತ್ತರ ಕೊಡಿ, ಪ್ರಶ್ನೆಗೆ ಉತ್ತರ ಕೊಡಿ.
ನಾನ್ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ,
Lakshmi Hebbalkar
ಸೀಮಾ
ಪ್ರಶ್ನೆಗೆ ಉತ್ತರ ಕೊಡ್ತಾ
ಅವರು ಯಾಕೆ
ಸೀಮಾ ಮೇಡಮ್
ಇದ್ದೀನಿ.
ಯುದ್ಧದಲ್ಲಿ ಸುಳ್ಳು ಹೇಳಿದ್ರು?
ಸೀಮಾ ಮೇಡಮ್ ಕಡೆಯ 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 ಎರಡು ನಿಮಿಷ, ಕಡೆಯ ಎರಡು ನಿಮಿಷ ಉತ್ತರದ ಬಗ್ಗೆ
ಯಾಕೆ ಸುಳ್ಳು ಹೇಳಿದ್ರು? ರಾಜೀನಾಮೆ ಕೊಡ್ಲೇಬೇಕು.
ರಾಜೀನಾಮೆ ಕೊಡಲ್ಲ.
ಮಾತಾಡೋಣ.
ಯಾಕೆ
ಮಧುಮಿತ್ ಅವ್ರು ಹೇಳ್ದಾಗೆ ಸುರ್ಭಿ ಅವರೇ, ಸುರ್ಭಿ ಅವರೇ, ಸುರ್ಭಿ ಅವರೇ, ಸುರ್ಭಿ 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 ಸುರ್ಭಿ
ಸುಳ್ಳು ಯಾಕೆ ಹೇಳಿದ್ರು? ಪ್ರಶ್ನೆ ಪ್ರಶ್ನೆ ಕೇಳಿದಾಗ
ಇವತ್ತು ಮಾತೃವಂದನಾ ಯೋಜನೆ
ಸುರ್ಭಿ ಅವರೇ,
ಇವತ್ತು
ಎಲ್ಲಿದೆ?
ಯಾರು ಸುಳ್ಳು ಹೇಳಿಲ್ಲ, ಸುಳ್ಳು
ಪ್ರಶ್ನೆ ಕೇಳಿದಾಗ
ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ
ಮಧುಮಿತಾ ಅವ್ರು ಹೇಳ್ದಾಗೆ ಉತ್ತರದ ಬಗ್ಗೆ ಫೋಕಸ್ ಮಾಡೋಣ.
ತುಂಬಾ ಚೆನ್ನಾಗಿ ನಡೀತಾ ಇದೆ ಮಾತೃವಂದನಾ ಯೋಜನೆ.
ಸೀಮಾ ಅವರಿಂದ ಪ್ರಾರಂಭ ಆಗಿ
ಎಲ್ಲಿದೆ ಹೇಳಿ?
ಇವತ್ತು
ಬರೋಣ ಬರೋಣ, ಎಲ್ಲ ರಿಯಾಕ್ಷನ್ ಬೇಕು. ವೀಣಾ ಮೇಡಮ್, ವೀಣಾ
ಮಾತೃವಂದನಾ ಮೆಟರ್ನಿಟಿ ಯೋಜನೆ,
ನಿಮ್ಮ
ಮೇಡಮ್, ಸೀಮಾ ಅವರಿಂದ ಪ್ರಾರಂಭ
ಮಾತೃವಂದನಾ
ಸರ್ಕಾರದ ನಿಮ್ಮ
ಮಾಡಿ.
ಯೋಜನೆ
ಸುರ್ಭಿ ಅವರ
ಸರ್ಕಾರದ
ಎಲ್ಲಿದೆ? ನಾವು
ಕೇಳಿಸ್ಕೊಳ್ಳಿ ಪ್ಲೀಸ್.
ಅಧಿಕಾರದಲ್ಲಿ ಕಲ್ಯಾಣ ಕರ್ನಾಟಕ
ಮಾಡಿದಂತದನ್ನ
ಸುರ್ಭಿ ಅವರ ಕೇಳಿಸ್ಕೊಳ್ಳಿ ಪ್ಲೀಸ್.
ರೀತಿಯಲ್ಲಿ ಆಗಿರುವಂತಹ ಬಾಣಂತಿಯರ ಸಾವು ಆಗಿರೋದು ನಿಮ್ ಸರ್ಕಾರದಲ್ಲಿ, ನಮ್ ಸರ್ಕಾರದಲ್ಲ.
ಸುರ್ಭಿ ಅವರ ಕೇಳಿಸ್ಕೊಳ್ಳಿ, ಸುರ್ಭಿ ಅವರ ಕೇಳಿಸ್ಕೊಳ್ಳಿ. ಸೀಮಾ ಕೌಸರ್ ಅವ್ರಿಗೆ ಪ್ರಶ್ನೆ.
ಕ್ರೈಮ್ ರೇಟ್ ಮಹಿಳೆಯರ ವಿರುದ್ಧ
ಕೊಡ್ತಾ ಇದೀವಿ.
ಸೀಮಾ
ಜಾಸ್ತಿ ಆಗಿರೋದು
ನೀವು ಅದನ್ನು ಕೊಡ್ತಾ
ಕೌಸರ್, ಸುರ್ಭಿ
ನಿಮ್ಮ
ಇಲ್ವಲ್ಲ,
ಅವರೇ, ಸುರ್ಭಿ
ಸರ್ಕಾರದಲ್ಲಿ
ನಾವು ಕೊಡ್ತಾ ಇದೀವಿ.
ಅವರೇ, thank you.
ಆಗಿರುವಂತದ್ದು.
Delay
ದಯವಿಟ್ಟು ನಿಮ್ಮ
Taken taken
ಆಗಿರ್ಬೋದು, ಆದ್ರೆ ಕೊಡ್ತಾ
ಸರ್ಕಾರ
taken
ಇದೀವಿ.
ಮಾಡಿರುವಂತದ್ದು ಮಹಿಳೆಯರಿಗೆ
ನೀವು ಕೇಂದ್ರ ಸರ್ಕಾರದಿಂದ ಎಷ್ಟು ವಿಮೆನ್ ಎಂಪವರ್ಮೆಂಟ್ ಇದೆ, ಎಷ್ಟು ಮಹಿಳೆಯರಿಗೆ ಉದ್ಯೋಗ
taken. Surabhi ಅವರೇ, ವೀಣಾ ಮೇಡಮ್, ಎಲ್ಲರ ಮೈಕ್ ಆಫ್, ಎಲ್ಲರ ಮೈಕ್
ನೀವು
ಕೊಟ್ಟಿದ್ದೀರಾ?
ಆಫ್, ಎಲ್ಲರದು ಮೈಕ್ ಆಫ್ ಆಗಿದೆ.
ಇವತ್ತು
ಕಡೆದಾಗಿ ಎರಡೇ ಪ್ರಶ್ನೆ, ಎರಡು ತಿಂಗಳ ಹಣ ಬರುತ್ತಾ ಇಲ್ವಾ? ಬಾಕಿ ಹಣ ಯಾವಾಗ ಬರುತ್ತೆ? ಸೀಮಾ ಅವರು, ಅದಾದ್ಮೇಲೆ ವೀಣಾ ಅವರು. ಸೀಮಾ ಅವರು ಪ್ರಾರಂಭ.
ನೋಡಿ, ಇವಾಗ ಹೇಳಿದರೆ ಮೇಡಮ್ ಹೇಳಿದರೆ ನಾವೆಲ್ಲ ಚರ್ಚೆ ಮಾಡಿ ಆದಷ್ಟು ಬೇಗ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವ್ರು ಇವಾಗ ನಾನ್ ಇವ್ರಿಗೆ ಬಿಜೆಪಿ ಅವ್ರಿಗೆ ಮತ್ತೆ ಅಶೋಕ್ ಅವ್ರಿಗೆ ಎಲ್ಲರಿಗೂ ಕೇಳೋದು ಒಂದೇ ಪ್ರಶ್ನೆ ಏನಂತಂದ್ರೆ, ಅವರು ಬಂದು ನೈತಿಕತೆ ಹೊಣೆ ಹೊತ್ತು ನಾನ್ ಒಪ್ಕೊಂಡಿದ್ದೀನಿ, ತಪ್ಪಾಗಿದೆ, ಆದ್ರೂ ಕೊಡ್ತೀನಿ ಅಂತ ಹೇಳಿದ್ರು ಇಷ್ಟೊಂದು ಒಂದು ಕ್ರೂರ ರೀತಿಯಲ್ಲಿ,
ಹ್ಮ್
ಅಯ್ಯೋ ಕ್ರೂರ ಪ್ರಶ್ನೆ ಕೇಳೋದು ಕ್ರೂರ ರೀತಿ
ಒಂದು ನೀಚ ರೀತಿಯಲ್ಲಿ ಅವ್ರು ಇಷ್ಟೊಂದು ಜಾಸ್ತಿ ಅವರು ಇಲ್ಲ.
ವೀಣಾ
ಅಷ್ಟು ಅಬಲರ ನಾವು
Let me finish, let me
ವೀಣಾ
ಇಲ್ಲಿರುವಂತ
finish.
ಅವ್ರು ಯಾವಾಗ ಬರ
ಎಲ್ಲ ಮಹಿಳೆಯರು
ಒಂದ್ ನಿಮಿಷ,
ಯಾವಾಗ ಕ್ಲಿಯರ್ ಆಗುತ್ತೆ?
ಕೂತ್ಕೊಂಡು ಪ್ರಶ್ನೆ ಇವತ್ತು ಯಾವ ಯಾವ ಕ್ರೂರತೆ ಇದು?
ಯಾವಾಗ ಕ್ಲಿಯರ್ ಆಗುತ್ತೆ? ವೀಣಾ ಅವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್.
ಒಂದು
ಪ್ರಶ್ನೆ
ವೀಣಾ ಅವ್ರದ್ದು ಮಾತ್ರ,
ನಿಮಿಷ,
ಕೇಳೋದು ಕ್ರೂರತೆ
ವೀಣಾ ಅವ್ರದ್ದು ಮಾತ್ರ voice on air. Veena madam, Veena madam, Veena madam, Veena madam.
ಒಂದ್ ಒಂದ್
ಆಯ್ತು, thank you, thank you madam. Veena madam.
ನೋಡಿ, ಇಲ್ಲಿ ರಾಜೀನಾಮೆ ಕೊಡುವಂತ ಪ್ರಶ್ನೆ ಇಲ್ಲ. ಇವತ್ತು ಉಪಮುಖ್ಯಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನಾವು ಇದನ್ನ ಮಾಹಿತಿ ತಗೋಬೇಕು ಅಂತ ಹೇಳಿದ್ರು.
Hmm
ಅಲ್ಲಿ ಕೇಂದ್ರದಲ್ಲಿ ನಾವು ನಿರ್ಮಲಾ ಸೀತಾರಾಮನ್ ಅವರು ಇದ್ದಾರೆ, ಅವರು ಕೂಡ ಸಾಕಷ್ಟು ಲೆಕ್ಕಗಳನ್ನ ಕೊಟ್ಟು ಲೋಪದೋಷಗಳನ್ನ ಮಾಡಿರ್ತಾರೆ. ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಅದನ್ನೇ ಹೇಳ್ಬೇಕಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಫೈನಾನ್ಸ್ ಮಿನಿಸ್ಟರ್ ನಾನ್ ಮಾತಾಡ್ತಾ ಇದ್ದೀನಿ, ನೀವು ಫೈನಾನ್ಸ್
ಮೇಡಮ್.
guarantee ಆಯ್ತು,
department ನಾವು ಲೆಕ್ಕ
ಯಾವ ಯಾವ
ಚರ್ಚೆ ಚರ್ಚೆಗೆ
ತಗೋಬೇಕು ಅಂತಾನೆ ಹೇಳ್ಬೇಕಲ್ಲ.
ಬಾಯಿನೂ ನಿರ್ಮಲಾ
ಚರ್ಚೆಗೆ ಸಮಯ ಇದ್ದಿದ್ದಷ್ಟೇನೆ.
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ,
ಸೀತಾರಾಮನ್ ಅವರು ನನಗ್ ಪ್ರಶ್ನೆಗೆ ಉತ್ತರ ಇಲ್ಲ ಅಂತ ಹೇಳಿಲ್ಲ.
Thank you Surabhi ಅವರೇ, Veena madam thank you, Madhumita ಅವರೇ thank you, Shweta ಅವ್ರ thank you, thank you ಎಲ್ಲರಿಗೂ thank you, thank you.
ಒಂದು ನಿಮಿಷ.
ಸರ್ಕಾರ thank you, voice ಹೋಗ್ತಾ ಇಲ್ಲ, thank you so much, thank you. ಸರ್ಕಾರದ ಮೇಲೆ ಭರವಸೆ ಇರೋದು thank you, thank you Surabhi ಅವರೇ, thank you, thank you. ಪಂಚ ಗ್ಯಾರಂಟಿಗಳ ಬಲದ ಮೇಲೆ ನಿರ್ಮಾಣವಾದ ಸರ್ಕಾರ, ವಾಯ್ಸ್ ಹೋಗ್ತಾ ಇಲ್ಲ, ವಾಯ್ಸ್ ಹೋಗ್ತಾ ಇಲ್ಲ. ಪಂಚ ಗ್ಯಾರಂಟಿಗಳ ಬಲದ ಮೇಲೆ ನಿರ್ಮಾಣವಾಗಿರುವ ಸರ್ಕಾರ, ಮಹಿಳೆಯರು ವಿಶೇಷವಾಗಿ ವಿಶ್ವಾಸ ಇಟ್ಟಿರೋದು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಮನೇಲಿ ಚಿಕ್ಕ ಪುಟ್ಟ ಖರ್ಚಾಗುತ್ತೆ ಅಂತ ಹೇಳಿ ಡಿಲೇನೋ ಎರರೋ ಸ್ಕಿಪ್ಪೋ ಮತ್ತೊಂದೋ ಮಗದೊಂದೋ ಈ ಕಾಂಪ್ಲಿಕೇಟೆಡ್ ಆನ್ಸರ್ ಇಲ್ಲದೆ ಸಿಂಪಲ್ ಆಗಿ ಯಾವಾಗ ಬರುತ್ತೆ, ಇನ್ನು ಮುಂದೆ ತಪ್ಪಾಗದೇ ಇರೋ ರೀತಿಯಲ್ಲಿ ಹೇಗೆ ಇದನ್ನು ಜಾರಿಗೆ ತರ್ತೀವಿ, ಇಷ್ಟು ಸಿಂಪಲ್ ಉತ್ತರ ಸರ್ಕಾರದ ಕಡೆಯಿಂದ ಬರ್ಲಿ ಅಂತ ಆಶಿಸ್ತಾ ಧನ್ಯವಾದ ಎಲ್ರಿಗೂ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.